ಕೋಲಾರ ಜಿಲ್ಲೆಯ ಹುನಗುಂದ ಗ್ರಾಮದಲ್ಲಿ ದೊರೆತಿರುವ ವೀರಗಲ್ಲು ಶಿಲಾಶಾಸನಗಳು ಹಾಗೂ ಐತಿಹಾಸಿಕ ಕುರುಹುಗಳನ್ನು ನರೇಗಾ ಯೋಜನೆಯಡಿ ಉದ್ಯಾನವನದಲ್ಲಿ ಸುರಕ್ಷಿತವಾಗಿಡುವ ಕೆಲಸ ನಡೆದಿದೆ.
ಬೇಕಾದಂಥ ಮಹನೀಯರು ಕಷ್ಟ ಬಿದ್ದು
ದೂರದರ್ಶನದೊಂದಿಗೆ ಗ್ರಾಮಸ್ಥ ನಾರಾಯಣಸ್ವಾಮಿ ಗ್ರಾಮದಲ್ಲಿ ಚೋಳ ರಾಜವಂಶಸ್ಥರು ನಿರ್ಮಿಸಿರುವ ಸೋಮೇಶ್ವರ ದೇಗುಲ ಅತ್ಯಂತ ಪುರಾತನವಾಗಿದ್ದು ಇಂದಿಗೂ ಆಕರ್ಷಕವಾಗಿದೆ ಎಂದು ಹೇಳಿದರು.
ತುಂಬಾ ಶಕ್ತಿಕರವಾದಂಥ ದೇವಾಲಯ. 2 ವರ್ಷಗಳು ಇತಿಹಾಸ ಇರುತ್ತದೆ ಈ ದೇವಾಲಯಕ್ಕೆ. ಅರ್ಧನಾರೇಶ್ವರ, ಕಾಳೇಶ್ವರ, ಕಪಿಲೇಶ್ವರ ಅಂತ ವಿಶೇಷವಾದ ಸೋಮೇಶ್ವರ ಸ್ವಾಮಿಗೆ ಹೆಸರಿದೆ.
ಶಾಸನ
ಇತಿಹಾಸಕಾರ ಡಾಕ್ಟರ್ ರವೀಂದ್ರನಾಥ್ ಜಿಲ್ಲೆ ಸಾವಿರಾರು ವರ್ಷಗಳ ಐತಿಹಾಸಿಕ ಹಿನ್ನೆಲೆ ಹೊಂದಿದ್ದು ಇತಿಹಾಸದ ಗತ ವೈಭವ ಸಾರುವ 21 ವೀರಗಲ್ಲುಗಳು ಪತ್ತೆಯಾಗಿವೆ ಎಂದು ತಿಳಿಸಿದರು.
ಬಂದಿರತಕ್ಕಂಥದ್ದು. ಈ ಎಲ್ಲ ವೀರಗಲ್ಲುಗಳು ಕೂಡ ಗಂಗರ ಕಾಲಕ್ಕೆ, ನೊಳಂಬರ ಕಾಲಕ್ಕೆ ಸಂಬಂಧಪಟ್ಟಿದ್ದಾಗಿರ್ತಕ್ಕಂಥದ್ದು. ಈ ಎಲ್ಲ ವೀರಗಲ್ಲುಗಳಲ್ಲೂ ಶಾಸನ ಇರ್ತಕ್ಕಂಥದ್ದು ಇದೆ, ಶಾಸನ ರಹಿತವಾಗಿ ಇರ್ತಕ್ಕಂಥದ್ದು ಕೂಡ ಇಲ್ಲಿ ನಾವು ನೋಡಬಹುದಾಗಿದೆ. ಈ ಎಲ್ಲ ವೀರಗಲ್ಲುಗಳಲ್ಲೂ ವೀರರು ತುರುಗಳಿಗಾಗಿ ಹೋರಾಟ ಮಾಡಿ ಸತ್ತಿರ್ತಕ್ಕಂಥದ್ದಕ್ಕಾಗಿ ಈ ಸ್ಮಾರಕಗಳನ್ನ ಹಾಕಿರ್ತಕ್ಕಂಥದ್ದು.
ಸಾಕಷ್ಟು ನಮ್ಮ
ಕೋಲಾರ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ಶಿವಕುಮಾರ್ ಉದ್ಯಾನವನ ವಿದ್ಯಾರ್ಥಿಗಳಿಗೆ ಬೋಧನಾ ಕೇಂದ್ರವಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ನರೇಗಾದಡಿ ಕೆಲಸ ನಡೆಯುತ್ತಿದೆ. ವೀರಗಲ್ಲುಗಳಿಂದ ಸಾಕಷ್ಟು ಇತಿಹಾಸ ತಿಳಿಯಲು ನೆರವಾಗುತ್ತಿದೆ ಎಂದರು.
ಗ್ರಾಮ ಪಂಚಾಯತಿಗಳಲ್ಲಿ ಅವುಗಳೆಲ್ಲವನ್ನು ಕೂಡ ಒಂದು ಕಡೆ ಸಂರಕ್ಷಣೆ ಮಾಡಿ ಅವಕ್ಕೊಂದು ಒಳ್ಳೆಯ ನೆರಳಿನ ವ್ಯವಸ್ಥೆ ಮಾಡಿ ಅದೊಂದು ಪ್ರವಾಸಿ ಕೇಂದ್ರ ಥರ ಅದೊಂದು ಪರಿವರ್ತನೆ ಆಗುವಂತೆ ಇವತ್ತು ನಾವು ಅವುಗಳ ಸಂರಕ್ಷಣೆ ಮಾಡಿದ್ದೀವಿ.